ಅವರು ಈ ಮೂರು ಡಿಸಿಎಂ ವಿಚಾರ ಬಗ್ಗೆ ಈ ರೀತಿಯಾಗಿ ಹೇಳಿದ್ರೆ, ಇನ್ನು ಇನ್ನೊಂದು ಕಡೆಗೆ ಡಿಸಿಎಂ ವಿಚಾರವಾಗಿ ಹಿರಿಯ ಸಚಿವ ಎಚ್ ಕೆ ಪಾಟೀಲ್ರು ಮತ್ತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನ್ ಹೇಳಿದಾರೆ ನೋಡೋಣ.
ನಮ್ಮ ಬೆಳಗ್ಗೆ ಶಾಸಕರು, ಪದಾಧಿಕಾರಿಗಳು, ಚುನಾವಣೆಯಲ್ಲಿ ಸ್ಪರ್ಧಂತ ಅಭ್ಯರ್ಥಿಗಳು, ನಮ್ಮ ನಾಯಕರುಗಳನ್ನೆಲ್ಲ ಕರೆದಿದ್ದೀವಿ. ಮಧ್ಯಾಹ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಬೆಳಗಿನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕರೆದಿದ್ದೀವಿ. ಪೂರ್ವಭಾವಿ ಪಕ್ಷದ ಸಂಘಟನೆ ಬಗ್ಗೆ ಪ್ರತಿಯೊಂದು ಬೂತಲ್ಲಿ ನಮ್ಮ BLAಗಳು ವೋಟು ಅಡಿಷನ್ನು ಡಿಲಿಷನ್ ವಿಚಾರ ಮತ್ತು ಚುನಾವಣೆಗೆ ಸಿದ್ಧತೆ, ನಮ್ಮ ಗ್ಯಾರಂಟಿ ಅನುಷ್ಠಾನ, ಜಿಲ್ಲಾ ಮಟ್ಟದ ಸಭೆಗಳು, ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಗ್ಯಾರಂಟಿಗಳ ಸಮಾವೇಶ, ಕಾರ್ಯಕರ್ತ ಸಮಾವೇಶ ಮತ್ತು ರಾಜ್ಯ ಮಟ್ಟದ ಕಾರ್ಯಕರ್ತ ಸಮಾವೇಶ ಇವೆಲ್ಲ ಕೂಡ ಚರ್ಚೆ ಮಾಡಲಿಕ್ಕೆ ಕರೆದಿದ್ದೀವಿ. ಅನೇಕರಿಗೆ ಅನೇಕ ಸಲಹೆಗಳನ್ನು ಕೇಳಿ ನಾನು ಮಧ್ಯಾಹ್ನ ನಿಮ್ಮ ಹತ್ರ ಎಲ್ಲ ಆದಮೇಲೆ, ಈ ಸಭೆ ಆದಮೇಲೆ ನಾವೆಲ್ಲ ಇಲ್ಲೇ ಕರೆದು ನಿಮ್ಮನ್ನು ಮಾತಾಡ್ತೀವಿ.
ಸರ್, ಕೆಲ ಸಚಿವರು ಸುರ್ಜೇವಾಲನ್ನ ಭೇಟಿ ಮಾಡಿ ಡಿಸಿಎಂ ಮಾಡಲೇಬೇಕು ಲೋಕಸಭೆ ಚುನಾವಣೆ ಮುನ್ನ ಅಂತೇಳಿ ಆಗ್ರಹ ಮಾಡಿದ್ದಾರೆ.
ಅವೆಲ್ಲ ಸುರ್ಜೇವಾಲಾ ಸಾಹೇಬರು ಕೇಳಿ ನೋಡಿ.
ನಾನು ಆಕಾಂಕ್ಷಿನೂ ಆಗಿಲ್ಲ. ಆ DCM ಸುದ್ದಿ, 3 ಡಿಸಿಎಂ ಸುದ್ದಿನ ಮಾಧ್ಯಮ ಹೆಚ್ಚು ಸೃಷ್ಟಿ ಮಾಡ್ತಾ ಇದೆ. ಈಗಾಗಲೇ ನಮ್ಮ AICC ಅಧ್ಯಕ್ಷರು ಒಂದು ಸ್ಪಷ್ಟವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಆ ವಿಷಯ ಕ್ಲೋಸ್ ಆಯಿತು.
ಸರ್, ನಿಮ್ಮವರೇ ಸತೀಶ್ ಜಾರಕಿಹೊಳಿ ಸರ್, ಮಾಧ್ಯಮಗಳೆಲ್ಲೂ ಸೃಷ್ಟಿ ಮಾಡಿಲ್ಲ ಸರ್.
ಅಲ್ಲ
ನಿಮ್ಮ ಗಮನಕ್ಕಿರ್ಲಿ ಸರ್, ನಿಮ್ಮ ಗಮನಕ್ಕಿರ್ಲಿ, ಮಾಧ್ಯಮಗಳು ಯಾವುದು ಸೃಷ್ಟಿ ಮಾಡಿಲ್ಲ ಸರ್.
ಅಲ್ಲ,
ಸತೀಶ್ ಜಾರಕಿಹೊಳಿ, MB Patil ಅವರು, ಪರಮೇಶ್ವರ್ ಅವರು, ಇವರು ಕಳೆದ 2 ತಿಂಗಳಿಂದ ಮಾತನಾಡ್ತಿದ್ದಾರೆ. ಮಾಧ್ಯಮಗಳು ಯಾರು ಸೃಷ್ಟಿ ಮಾಡ್ತಾ ಇಲ್ಲ, ತಮ್ಮ ಗಮನಕ್ಕಿರ್ಲಿ.
ಈಗ ನೀವೇನು ಮಾನ್ಯ ಸಚಿವರುಗಳ ಹೆಸರನ್ನು ಹೇಳಿದ್ರಿ, ಅದಾದ ಮೇಲೆ ಸನ್ಮಾನ್ಯ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಕೆ ಮಾಡಿದ್ದಾರೆ.
ನಿನ್ನೆ ಮಾತಾಡಿದ್ದಾರೆ ಸರ್, KN Rajanna, Satish Jarkiholi ನಿನ್ನೆ ಹೇಳಿಕೆ ಕೊಟ್ಟವ್ರೆ.
ಅದೇ ನಿನ್ನೆ ಸಾಯಂಕಾಲ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಕೆ ಮಾಡಿದ್ದಾರೆ. ಆ ಹೇಳಿಕೆ ಆದಮೇಲೆ ಆ ವಿಷಯ ಕ್ಲೋಸ್ ಆಯಿತು ಅಂತ.